ಮೊನ್ನೆ ರಕ್ಷಿತನಿಗೆ ಸಿಕ್ಕಿದ್ದ ಕಿಚ್ಚನ ಚಪ್ಪಾಳೆ ಮತ್ತೆ ಅವತ್ತು ತಗೊಂಡಿರುವಂತಹ ಕ್ಲಾಸು, ಇದನ್ನೆಲ್ಲ ಈ ಎಪಿಸೋಡ್ ಎಲ್ಲ ನೋಡಿದ ನಂತರ ಮನಸ್ಸಲ್ಲೊಂದು ಆಸೆ ಇರ್ತದೆ, ಓಕೆ ಸೋಮವಾರದಿಂದ ಇವರ ಜೀವನ ಹೇಗಿರ್ಬೋದು ಅಂತ. ಬೆಳಿಗ್ಗೆದ್ದು ನೋಡೋದೇ ಪ್ರೊಮೋ ಅನ್ನ, ಏನಾದ್ರೂ ನಮ್ಗೆ ಬೇಕಾಗಿರೋ ರೀತಿಯ ಪ್ರೊಮೋ ಸಿಗುತ್ತಾ ಅಂತ. ಸೊ ಇವತ್ತಿನ ಪ್ರೊಮೋ ನೋಡುವಾಗ ಒಂಚೂರು ಮನಸ್ಸಿಗೆ ಬೇಜಾರಾಯ್ತು, ಮನಸ್ಸಿಗೆ ಬೇಜಾರಾಯ್ತು, ಒಂದು ಕಡೆ ಖುಷಿನೂ ಆಯ್ತು. ಬಟ್ ಈ ಬೇಜಾರಿನ ಸಂಗತಿ ಇಲ್ಲ ಅಂತ ಇರ್ತಿದ್ರೆ ಆ ಖುಷಿ ಡಬಲ್ ಆಗ್ತಿತ್ತೇನೋ. ಬೇಜಾರ ಯಾಕಾಯ್ತು ಅಂತ ಹೇಳಿದ್ರೆ ಒಂದ್ಸಲ ಪ್ರೊಮೋ ನೋಡಿ ನೀವು.
ಸದಸ್ಯರ ಬಟ್ಟೆಯನ್ನು ಹೊಡೆಯುತ್ತಾ, ಕೊಳೆಯನ್ನು ತೆಗೆಯುತ್ತಾ
ಧ್ರುವಂತ್ ಅವ್ರನ್ನ
ಗಿಲ್ಲಿ ಹೆಸರು ತಗೊಳ್ತೀನಿ.
ನಾಮಿನೇಷನ್ಗೆ ಸೂಚಿಸಬೇಕು.
ಒಂದು ಫೇಕ್ ಮುಖವಾಡ ಹಾಕೊಂಡಿರೋ ವ್ಯಕ್ತಿ ಅಶ್ವಿನಿ ಮೇಡಮ್. ಈ ಮನೆನ ಇವರಿಬ್ಬರಷ್ಟು ಮಿಸ್ಲೀಡ್ ಮಾಡಿರೋರು ಯಾರು ಇಲ್ಲ.
ಏ you are fake. ನಮ್ಮಿಬ್ಬರನ್ನ ನಿಮ್ ತೆಕ್ಕೆ ತಗೊಳಕ್ ನೋಡಿದ್ರೆ ನಾವು ಮಲ್ಲಮ್ಮ ಅಲ್ಲ ನಿಮ್ ತೆಕ್ಕೆ ಬೀಳೋದಕ್ಕೆ.
ಬಿಗ್ ಬಾಸ್ ಮನೇಲಿರೋ ದೊಡ್ಡ ಡಮ್ಮಿ ಫೇಕ್ ಪರ್ಸನ್.
ಗೊತ್ತಾಗತ್ತೆ, ಗೊತ್ತಾಗತ್ತೆ. ಫೇಕ್ ಮಾತಾಡೋ ನಿಮ್ಗೆ ಅಷ್ಟಿದ್ರೆ ತಾಕತ್ತಿಂದ ಮಾತಾಡೋ ನನಗೆ ಎಷ್ಟಿರುತ್ತೆ.
ನಾಮಿನೇಷನ್ ಪ್ರಕ್ರಿಯೆ ಇದು. ನಾಮಿನೇಷನ್ ಅಲ್ಲಿ ಯಾರು ಈ ಮನೆಯಲ್ಲಿ ಇರಲು ಅರ್ಹತೆ ಇಲ್ಲ ಅಂತ ಅವರ ಬಟ್ಟೆ ಏನು ನೇತಾಕಿರ್ತಾರೆ, ಆ ಬಟ್ಟೆಯನ್ನು ತೆಗೆದು ಹೊಂದಿರುವ ಕಲ್ಲಿಗೆ ಬಡಿದು ಕಾರಣವನ್ನು ಕೊಡ್ಬೇಕು. ಸೊ ಬೇಜಾರಾಗಿರೋ ಸಂಗತಿ ಏನಂತ ಹೇಳಿದ್ರೆ, ನಮ್ಮ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ನಟನ ಹೆಸರನ್ನು ತಗೊಂಡಿದ್ದಾರೆ.
ಗಿಲ್ಲಿ ಹೆಸರು ತಗೊಳ್ತೀನಿ.
ನಾಮಿನೇಷನ್ಗೆ.
ಮೊನ್ನೆಯಿಂದನೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ, ಯಾವಾಗ ರಕ್ಷಿತಾ ಶೆಟ್ಟಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡ್ರು, ಜಾನಿ ಅವರಿಗೆಲ್ಲ ಇವರು ಏನ್ ಎದುರು ಮಾತಾಡಿದ್ರು, ಈ ವಿಚಾರದಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡ ನಂತರ ರಕ್ಷಿತಾ ಶೆಟ್ಟಿ ಸ್ವಲ್ಪ ನ್ಯೂಟ್ರಲ್ ಆದಂಗಿದ್ದಾರೆ. ಎಲ್ಲೋ ಒಂದ್ ಕಡೆ ಅವರು ಅವರ ಸ್ಟ್ಯಾಂಡ್ ಇದೆಯಲ್ಲ, ಅವರ ಅಗ್ರೆಸಿವ್ ಅಂದ್ರೆ ಅನ್ಯಾಯದ ವಿರುದ್ಧ ನಿಲ್ಲುವ ಸ್ಟ್ಯಾಂಡ್ ಇರುತ್ತೆ ಅವ್ರದ್ದು, ಆ ಸ್ಟ್ಯಾಂಡ್ ಅನ್ನ ಸ್ವಲ್ಪ ಲೈಟ್ ಮಾಡಿಕೊಂಡು ಅವರ ವ್ಯಕ್ತಿತ್ವವನ್ನು ಅವರು ಸ್ಮೂತ್ ಆಗಿ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಕಳೆದ ವಾರದ ಮಟ್ಟಿಗೆ ಚೆನ್ನಾಗಿತ್ತು, ಬಟ್ ಅಲ್ಲಿ ಸ್ಟ್ಯಾಂಡ್ ಮಾತ್ರ ಅಲ್ಲ ಚೇಂಜ್ ಆಗ್ತಾ ಇದ್ದದ್ದು. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡರವರಿಗೆ ಇಲ್ಲ ಜಾಹ್ನವಿ ಅವರಿಗೆ ಯಾರಾದ್ರೂ ಆಪ್ತರಾದಂಗೆ ಅವರು ಆಟೋಮೆಟಿಕ್ಲಿ ಗಿಲ್ಲಿ ನಟರನ್ನ ವಿರುದ್ಧವಾಗಿ ಇಟ್ಕೊಳ್ಳುವಂತಹ ಪ್ರಕ್ರಿಯೆ ಬಿಗ್ ಬಾಸ್ ಮನೇಲಿ ನಡೀತೆ. ಈಗ ಸ್ಪಂದನ, ಕಾವ್ಯ, ಧನುಷ್, ಅಭಿ ಇವರೆಲ್ಲ ಹೇಗೆ ಅಂತ ಹೇಳಿದ್ರೆ ಆರಂಭಿಕ ದಿನಗಳಿಂದ ಗಿಲ್ಲಿ ನಟನ ಜೊತೆನೇ ಇದ್ದವರು. ಬಟ್ ಯಾವಾಗ ಯಾವಾಗೆಲ್ಲ ಇವರು ಅಶ್ವಿನಿ ಗೌಡರವರ ಹತ್ರ ಚೆನ್ನಾಗಿರ್ತಾರೆ, ಮಾತಾಡ್ಕೊಂಡ್ ಬರ್ತಾರೆ, ಅವಾಗೆಲ್ಲ ಡೈರೆಕ್ಟ್ ಟಾರ್ಗೆಟ್ ಆಗೋದೇ ಗಿಲ್ಲಿ ನಟ. ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಶೆಟ್ಟಿಯ ಆಟದ ದಾರಿಯನ್ನು ಬದಲಿಸಿದ್ರ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಇದು ಬೇಜಾರಿನ ಸಂಗತಿ. ರಕ್ಷಿತಾ ಶೆಟ್ಟಿ ಅನ್ನೋ ಕಂಟೆಸ್ಟೆಂಟ್ ಏನಿದ್ದಾರೆ, ಅಪಾರ ಜನಮನ್ನಣೆಯನ್ನು ಪಡೆದವರು ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ, ರಘು ಸರ್ ಇವರೆಲ್ಲ. ಸೊ ಇವರ ಈ ಮೂರು ತ್ರಿಮೂರ್ತಿಗಳನ್ನ ಕರ್ನಾಟಕದ ಜನತೆ ಎತ್ತಿ ಹಿಡಿತಾ ಇದ್ದಾರೆ ಹೆಗಲ್ ಮೇಲೆ. ಎಲ್ಲ ಒಂದ್ ಕಡೆ ಏನಾಗ್ತದೆ, ಇವ್ರ ನಡುವಿನ ಬಾಂಡಿಂಗ್, ಇವ್ರ ನಡುವಿನ ಬಾಂಧವ್ಯ ಹಲಸ್ತಾ ಇದೆ ಅಂತ ಹೇಳುವಾಗ ಬೇಜಾರಾಗೋದು ಸಹಜ. ಅವ್ರು ಏನ್ ಕಾರಣವನ್ನು ಕೊಟ್ಟಿದ್ದಾರೆ ಅನ್ನೋದು ಎಪಿಸೋಡ್ ನೋಡ್ಬೇಕು. ಬಟ್ ನನ್ಗನಿಸ್ತಾ ಇರೋದು ಎಲ್ಲೋ ಒಂದ್ ಕಡೆ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಶೆಟ್ಟಿಯ ಆಟದ ವೈಖರಿಯನ್ನು ಬದಲಿಸಿದ್ದು ಅಂತ ನನ್ಗನಿಸ್ತಾ ಇದೆ.
ಅವರು ಎಲ್ಲಿ ಅಶ್ವಿನಿ ಮೇಡಮ್ ಅವರು ಇಲ್ಲ ಜಾನ್ವಿ ಅವರಿಗೆಲ್ಲ ಎದುರು ಮಾತಾಡೋದು, ಅದನ್ನಷ್ಟೇ ತಲೆಯಲ್ಲಿ ಇಟ್ಕೊಂಡು ರಕ್ಷಿತಾ ಶೆಟ್ಟಿಗೆ ಕ್ಲಾಸ್ ತಗೊಂಡ್ರಲ್ಲ ಕಳೆದ ಸಲ. ಸೊ ಟೀಮನ್ನ ಹಾಲ್ ಮಾಡಿದ್ರು, ಈ ತರದೆಲ್ಲ ಕೆಲವೊಂದಿಷ್ಟು ಅವಳು ಏನ್ ಮಾಡಿಲ್ಲ ಅದನ್ನೆಲ್ಲ ಅವಳ ಕೈಯಿಂದ ಬಲವಂತವಾಗಿ ಒಪ್ಪಿಸಿದ್ರು. ಅದನ್ನ ಮೊನ್ನೆಯ ಸಂಚಿಕೆಯಲ್ಲೂ ಟ್ರೈ ಮಾಡಿದ್ದಾರೆ. ಅವ್ರು ಮಾಡಿದ ತಪ್ಪು ಅನ್ನೋ ರೀತಿಯಲ್ಲಿ ಮತ್ತೆ ಕರ್ನಾಟಕದ ಜನರಿಗೆ ಕನ್ವಿನ್ಸ್ ಮಾಡೋ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಿದಲ್ಲ. ಸೊ ಇದೆಲ್ಲ ಒಂದ್ ಕಡೆ ಏನಾಗುತ್ತೆ ಅಂತ ಹೇಳಿದ್ರೆ, ಪಾಸಿಟಿವ್ ವೇಲಿ ನಡೀತಾ ಇರೋ ರಕ್ಷಿತಾ ಅವರಿಗೆ ಹೇಗಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಒಳಗಡೆ ಇರೋರಿಗೆ ಹೊರಗಡೆ ಏನಾಗ್ತದೆ ಅಂತ ಗೊತ್ತಾಗಲ್ಲ. ಎಲ್ಲ ಒಂದ್ ಕಡೆ ಸುದೀಪ್ ಸರ್ ಬಂದು ಈ ತರದ ಹಿಂಟ್ ಎಲ್ಲ ಕೊಡುವಾಗ, ಓಕೆ ನಾವು ಆಟದ ವೈಖರಿಯನ್ನು ಬದಲಾವಣೆ ಮಾಡ್ಬೇಕು, ಎಲ್ಲೋ ಇದು ಗಿಲ್ಲಿ ನಟನಿಗೆ ನೆಗೆಟಿವ್ ರೋಲ್ ಅಲ್ಲಿ ಇದೆ, ಸೊ ಅವರನ್ನ ಒಂದ ನಾವು ನಾಮಿನೇಷನ್ ಮಾಡಿ ಇಲ್ಲ ಕಳಪೆ ಕೊಟ್ಟು ಅವರನ್ನ ಸರಿ ಮಾಡುವ ಪ್ರಯತ್ನ ಮಾಡುವ. ಈಗ ಮೊನ್ನೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ ನಂತರ ಕೂಡ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಗಿಲ್ಲಿ ನಟ ನಿಮ್ಮ ವಂಶದ ಕುಡಿಯಿಂದ ಸ್ವಲ್ಪ ನೀವು ಕಲ್ತಿಕೊಳ್ಳಿ ಅಂತ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಹೊರಗಡೆ ನಮ್ಗೆ ಅರ್ಥ ಆಗುತ್ತೆ ಏನ್ ಪರ್ಸ್ಪೆಕ್ಟಿವ್ ಅಲ್ಲಿ ಮಾತಾಡ್ತಾರೆ ಅಂತ, ಬಟ್ ಒಳಗಡೆ ಇರುವವರು ಆಲೋಚನೆ ಮಾಡುವ ವೇ ಬೇರೆ ಇರ್ಬೋದು. ಈ ಎಲ್ಲಾ ಕಾರಣಗಳಿಂದ ರಕ್ಷಿತಾ ಶೆಟ್ಟಿ ಗಿಲ್ಲಿಯನ್ನ ನಾಮಿನೇಷನ್ ಅಲ್ಲಿ ತಗೊಂಡಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ ಅಂತೂ ಖಂಡಿತ ಅಲ್ಲ. ಎಲ್ಲಾದ್ರೂ ಈ ತರದ ಬೆಳವಣಿಗೆ ನಡೆದ್ರೆ ಅದು ಇಬ್ಬರಿಗೂ ನೆಗೆಟಿವ್ ಆಗಿ ಹೋಗುತ್ತೆ. ಅಂದ್ರೆ ಈಗ ರಕ್ಷಿತಾ ಶೆಟ್ಟಿಯನ್ನು ಗಿಲ್ಲಿ ನಟನ ಹೆಸರು ತಗೋತಾರೆ, ಸೊ ನಾಳೆ ದಿನದಲ್ಲಿ ರಕ್ಷಿತಾ ಶೆಟ್ಟಿ ಹೆಸರನ್ನು ಗಿಲ್ಲಿ ತಗೋಬಹುದು. ಒಂದೊಳ್ಳೆ ಬಾಂಧವ್ಯ ಏನಿದೆ ಆ ಬಾಂಧವ್ಯ ಕೆಟ್ಟೋಗ್ತಾ ಇದೆ ಅನ್ನೋ ಲಕ್ಷಣ ಕಾಣಿಸ್ತಾ ಇದೆ. ನಿನ್ನೆ ಮಾತಿನ ಮೂಲಕ ನೋವು ಕೊಡೋ ವಿಚಾರದಲ್ಲಿ ಕೂಡ ರಕ್ಷಿತಾ ಶೆಟ್ಟಿ ಗಿಲ್ಲಿ ಹೆಸರನ್ನು ತಗೊಂಡಿದ್ದಾರೆ, ಸ್ಪಂದನ ತಗೊಂಡಿದ್ದಾರೆ, ಕಾವ್ಯ ತಗೊಂಡ್ರು, ಅಭಿ ತಗೊಂಡ್ರು, ಧನು ತಗೊಂಡ್ರು, ಇವರೆಲ್ಲ ಗಿಲ್ಲಿ ನಟನ ಜೊತೆಗೆ ಇರೋರು. ಅದಕ್ಕೆ ಬೇಕಾದ ಉತ್ತರವನ್ನು ಕೊಟ್ರು. ಈಗ ಕಳೆದ ವಾರ ಕಳಪೆಗೆ ಕಾರಣ ಓಕೆ, ನಾವು ಸ್ವಲ್ಪ ಅಗ್ರಿ ಮಾಡ್ಬೋದು, ಕೆಲವೊಂದಿಷ್ಟು ವಿಚಾರಗಳನ್ನ ಅಲ್ಲಿ ಗಿಲ್ಲಿ ನಟ ಒಪ್ಕೊಂಡಿಲ್ಲ, ಅದಕ್ಕೋಸ್ಕರ ರಕ್ಷಿತಾ ಶೆಟ್ಟಿಗೆ ಬೇಜಾರಾಗುತ್ತೆ ಅಂತ. ಬಟ್ ಅದು ಅಲ್ಲಿಗೆ ಮುಗಿಯಿತು. ಈಗ ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡುವಾಗ ಅಲ್ಲೆಲ್ಲೋ ಅದನ್ನೇ ಇಟ್ಕೊಂಡು ಮುಂದುವರಿಯೋದು ಅಷ್ಟು ಸರಿ ಅಲ್ಲ ಅನ್ನೋ ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಯ ಗೆಲುವಿನ ಹಾದಿಯಲ್ಲಿದ್ದಾರೆ ರಕ್ಷಿತಾ, ಗಿಲ್ಲಿ, ರಘು ಅಲ್ಲ. ಈ ಮೂರು ಜನರಲ್ಲಿ ಯಾರಾದ್ರೂ ಅಷ್ಟೇ ಅವರವರ ಒಳಗಡೆ ಹೊಡೆದಾಡ್ಕೊಂಡ್ರೆ ಇಲ್ಲ ಅವರವರ ಒಳಗಡೆ ಕಿತ್ತಾಡ್ಕೊಂಡ್ರೆ ಅದು ಅವರಿಗೆ ಮುಳುವಾಗುತ್ತೆ, ಅನ್ನೋದಂತೂ ಸ್ಪಷ್ಟ. ಹೊರಗಡೆ ಇರುವ ಅಭಿಪ್ರಾಯ, ಜನಾಭಿಪ್ರಾಯ ಅದೇ ರೀತಿ ಇದೆ. ಎಲ್ಲ ಒಂದ್ ಕಡೆ ನಂಗಾಗುತ್ತೆ ಅಂತ ಹೇಳಿದ್ರೆ ಕಿಚ್ಚನ ಚಪ್ಪಾಳೆ, ಈಗ ಕಿಚ್ಚನ ಚಪ್ಪಾಳೆ ಪಡೆದ ವಾರದಲ್ಲಿ ಪ್ರತಿಯೊಬ್ಬರು ಹಳಿ ತಪ್ತಾರೆ. ಸ್ಟಾರ್ಟಿಂಗ್ ನೀವು ನೋಡಿ, ಗಿಲ್ಲಿ ನಟ ರಕ್ಷಿತಾ ಶೆಟ್ಟಿಗೋಸ್ಕರ ಸ್ಟ್ಯಾಂಡ್ ತಗೊಂಡ್ರು. ಆ ನೆಕ್ಸ್ಟ್ ವಾರದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಗಿಲ್ಲಿ ನಟ ಒಂಚೂರು ನೋಡುವ ಎಲ್ರಿಗೂ ಅನಿಸ್ತು ಒಂಚೂರು ಓವರ್ ಮಾಡ್ತಾ ಇದ್ದಾರೆ ಗಿಲ್ಲಿ ನಟ, ಟಾಂಗ್ ಕೊಡೋದು, ಕಾಲೆಳೆಯೋದು, ಒಟ್ರಾಸಿ ಓವರ್ ಮಾಡಿದ್ರು. ಸುದೀಪ್ ಸರ್ ಬಂದ್ರು, ಆ ನಂತರದ ವೀಕ್ ಅಲ್ಲಿ ಬುದ್ಧಿವಾದ ಹೇಳಿದ್ರು, ಸರಿ ದಾರಿಗೆ ಬಂದ್ರು. ಈಗ Raghu sir Raghu sir over ಮಾಡಿಲ್ಲ, ಬಟ್ ರಘು ಸರ್ಗೆ ಕಿಚ್ಚನ್ ಚಪ್ಪಾಳೆ ಸಿಕ್ಕಿತ್ತು ಕಳೆದ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ. ಮತ್ತೆ ಅವ್ರದ್ದು ಅವರೇಜ್ ಬಿಲೋ ಅವರೇಜ್ ಬಂತು. ರಘು ಸರ್ದು ತಪ್ಪಿಲ್ಲ, ಅವರನ್ನ ಅರ್ಥ ಮಾಡಿಕೊಂಡಿರೋ ರೀತಿ ಮನೆ ಮಂದಿಯದು ತಪ್ಪು. ಈ ವಾರ ಮತ್ತೆ ನಮ್ಮ ರಕ್ಷಿತಾ ಶೆಟ್ಟಿ ಅವ್ರಿಗೂ ಅಷ್ಟೇ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಅದ್ರೆಲ್ಲ ಒಂದ್ ಕಡೆ ಮತ್ತೆ ಅಗೇನ್ ಗಿಲ್ಲಿಯ ಹೆಸರು ತಗೊಂಡಿದ್ದಾರೆ. ನೋಡೋಣ ಅವ್ರು ಏನ್ ಕಾರಣ ಕೊಟ್ಟಿದ್ದಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಸರಿಯಾದ ಕಾರಣನ ಅಲ್ವಾ ಅಂತ. ಯಾವುದಕ್ಕೂ ಇದು ಸರಿಯಾದ ದಾರಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಗಿಲ್ಲಿ, ರಘು, ರಕ್ಷಿತಾ ಈ ಮೂರು ಜನರನ್ನು ಕರ್ನಾಟಕದ ಜನರ ಸದ್ಯದ ಮಟ್ಟಿನ ಫೇವರೇಟ್ ಕಂಟೆಸ್ಟೆಂಟ್ಗಳು. ಇವರು ಮೂರು ಜನರನ್ನು ಒಂದೇ ದಾರಿಯಲ್ಲಿ ಹೋಗ್ಬೇಕು. ಫೈನಲ್ ಅಲ್ಲಿ ಯಾರು ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಫೈನಲ್ ವರೆಗೂ ಈ ಮೂರು ಜೋಡಿ ಏನಿದೆ ಅದು ಒಂದೇ ದಾರಿಯಲ್ಲಿ ಹೋದ್ರೇನೆ ಚಂದ. ಎರಡನೇ ವಿಚಾರಕ್ಕೆ ಬರುವ ನಮ್ಮ ಧ್ರುವಂತ್ ಅವರು. ಧ್ರುವಂತ್ ಅವರು ಇವತ್ತು ಫುಲ್ ಫೈರ್ ಆಗಿದ್ದಾರೆ. ಇವತ್ತಿನ ಪ್ರೊಮೋದ ಹೈಲೈಟ್ ಧ್ರುವಂತು, ಅಶ್ವಿನಿ ಗೌಡರವರು.
ಸೊ ಅಶ್ವಿನಿ ಗೌಡರವರಿಗೆ ಧ್ರುವಂತ್ ಅವ್ರೇನು ಫೇಕು ಈ ತರದ ಟೈಟಲ್ ಕೊಡ್ತಾರೆ. ಇವರು ಇವರು ಇರೋದ್ರಿಂದಾನೆ, ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಇರೋದ್ರಿಂದಾನೆ ಈ ಮನೆ ಇಷ್ಟೆಲ್ಲ ಹಾಳಾಗ್ತಾ ಇರೋದು. ಇವರು ಖಂಡಿತವಾಗಿ ಫೇಕು, ಇವರು ಇಲ್ಲಿ ಇರ್ಲಿಕ್ಕೆ ಅರ್ಹರಲ್ಲ ಅನ್ನೋ ರೀತಿಯಲ್ಲಿ ಅವರ ಬಟ್ಟೆಯನ್ನು ತೆಗೆದು ಬಡ್ದು ಕೊಡ್ತಾರೆ. ಅದಕ್ಕೆ ರೀಪ್ಲೈ ಕೊಡ್ತಾರೆ ಯಾರು? ಅಶ್ವಿನಿ ಗೌಡರವರು. ಫೇಕಾಗಿ ಮಾತಾ ನಟಿಸೋರಿಗೆ ಇಷ್ಟು ಧೈರ್ಯ ಇರ್ಬೇಕಾದ್ರೆ ನೀವು ನಾವು ರಿಯಲ್ ಆಗಿ ಆಟ ಆಡಿ ಫ್ರಂಟ್ ಟು ಫ್ರಂಟ್ ಮಾತಾಡೋ ಮಾತಾಡೋರು ನಮ್ಗೆ ಎಷ್ಟು ತಾಕತ್ತಿರ್ಬೇಡ ಅನ್ನೋ ರೀತಿಯಲ್ಲಿ ರಿಟರ್ನ್ ಕೌಂಟರ್ ಅನ್ನು ಕೊಟ್ಟಿದ್ದಾರೆ. ಬಟ್ ಆ ಕೌಂಟರ್ ಬಗ್ಗೆ ಏನು ಬೇಜಾರಿಲ್ಲ ನಮ್ಗೆ. ಬೇಜಾರಿರೋದೇನಂತ ಹೇಳಿದ್ರೆ, ಎಲಿಮಿನೇಟ್ ಆಗಿರುವ ಮಲ್ಲಮ್ಮ ಇದಾರಲ್ಲ, ಅವರ ಹೆಸರನ್ನು ತಗೊಂಡು ಅವರು ಕೌಂಟರ್ ಕೊಡ್ತಾ ಇದ್ದಾರೆ. ಇದು ಬೇಡ ಅಂತ. ಅಶ್ವಿನಿ ಗೌಡರವರು ಒಳ್ಳೆಯ ಕ್ಯಾಂಡಿಡೇಟ್. ನಾನು ನಿಜ ಹೇಳ್ಬೇಕಾದ್ರೆ ಅಶ್ವಿನಿ ಗೌಡರವರು ಒಳ್ಳೆ ಕ್ಯಾಂಡಿಡೇಟ್. ಬಟ್ ಅವರನ್ನ ಹಾಲ್ ಮಾಡ್ತಾ ಇರೋದು ಒಂದು ಅವರ ಮಾತು, ಇನ್ನೊಂದು ಅವರ ಪಕ್ಕದಲ್ಲಿರೋ ಜಾಹ್ನವಿ. ಈ ಎರಡು ಅವರ ಕಂಟ್ರೋಲ್ ಇಟ್ಕೊಂಡ್ರೆ ಖಂಡಿತ ಅವರು ಕರ್ನಾಟಕದ ಜನರ ಮನಸ್ಸನ್ನು ಗೆಲ್ಲುವ ಸಾಧ್ಯತೆ ಇದೆ. ಆದ್ರೆ ಅವರನ್ನ ಹಾಲ್ ಮಾಡ್ತಾ ಇರೋದೇ ಆ ಎರಡು ವಿಚಾರಗಳು. ಈಗ ನಾನು ಕೇಳ್ತಾ ಇರೋದು, ಮನೆ ಒಳಗಡೆ ಟಾಸ್ಕ್ ಇದೆ. ಇವಾಗ ಮಲ್ಲಮ್ಮ ಹೋಗಿನೇ ಮೂರು ವಾರ ಆಯ್ತು ಹತ್ರತ್ರ. ಸೊ ಈ ಮೂರು ವಾರದ ನಂತರ ಇರುವ ಇಷ್ಟೊಂದು ವಿಚಾರಗಳಿದೆ, ಆ ವಿಚಾರಗಳನ್ನು ಇಟ್ಕೊಂಡು ಅಲ್ಲಿ ಕೌಂಟರ್ ಕೊಡ್ಬೋದು. ಬಿಟ್ಟು ಪಾಪ ಮಲ್ಲಮ್ಮನ ಹೆಸರು ಯಾಕೆ ತಗೋಬೇಕು ಹೇಳಿ? ಈಗ ಪ್ರೋಮೋ ನೋಡೋ ಮಲ್ಲಮ್ಮ ಅವರಿಗೆ ಆಗಲ್ವಾ? ನನ್ನ ಮುಗ್ಧತೆ ಇಲ್ಲ, ನನ್ನ ಭಾವನೆಗಳನ್ನ ಏನಿದೆ, ಈ ಭಾವನೆಗಳನ್ನೆಲ್ಲ ಈ ಜನರು ಅಪಹಾಸ್ಯ ಮಾಡ್ತಾ ಇದ್ದಾರೆ. ಸೊ ಅವ್ರದ್ದೇನೋ ಪ್ಯೂರ್ ಬಾಂಡಿಂಗ್ ಆಗಿರ್ಬೋದು. ಈಗ ಧ್ರುವಂತ್ ಏನ್ ಲೆಕ್ಕಾಚಾರ ಆಗಿದ್ದಾರೆ ಗೊತ್ತಿಲ್ಲ, ಬಟ್ ಮಲ್ಲಮ್ಮ ತೋರಿಸಿರೋದು ಪ್ಯೂರ್ ಅಲ್ವಾ? ಸೊ ಅದಕ್ಕೆ ನಾವು ಬೆಲೆ ಕೊಟ್ಟು ಅದನ್ನು ಬಿಡ್ಬೇಕು. ಅಲ್ಲಿಗೆ ಹೋದವರ ವಿಚಾರ ಅಲ್ಲ, ಅಲ್ಲಿ ಇದ್ದವರ ವಿಚಾರ. ಬಿಗ್ ಬಾಸ್ ಮನೆ ಅದೇ ಅಲ್ವಾ? ಅಲ್ಲಿ ಏನಿದೆ, ಅಲ್ಲಿ ಏನ್ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡ್ಬೇಕು ಹೊರತು ಹೊರಗಡೆ ವಿಚಾರ ಇಲ್ಲ, ಹೊರಗಡೆ ಹೋಗಿರೋರ ವಿಚಾರವನ್ನು ಮಾತಾಡಿ ನಾಮಿನೇಷನ್ ಪ್ರಕ್ರಿಯೆ ಏನಿದೆ ಅದರಲ್ಲಿ ಕೌಂಟರ್ ಕೊಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡಬಾರ್ದು. ಸೊ ಇದೇ ಪ್ರಾಬ್ಲಮ್ ಆಗ್ತಾ ಇರೋದು ಅಶ್ವಿನಿ ಮೇಡಮ್ ಅವ್ರದ್ದು ಇದೆ. ಅವರ ಮಾತು ಕಂಟ್ರೋಲ್ ಇಟ್ಕೊಂಡ್ರೆ ಅವರು ತುಂಬಾನೇ ಒಳ್ಳೆಯ ಕ್ಯಾಂಡಿಡೇಟ್. ಬಟ್ ಅವ್ರು ಏನಾಗ್ತಾ ಇದೆ ಅಂತ ಹೇಳಿದ್ರೆ ತುಂಬಾ ಬೇಗ ಎಮೋಷನಲ್ ಆಗ್ತಾರೆ, ತುಂಬಾ ಬೇಗ ಅಗ್ರೆಸಿವ್ ಆಗ್ತಾರೆ. ಸೊ ಈ ತುಂಬಾ ಬೇಗ ಕೋಪ ಮಾಡ್ಕೊಂಡು ಕೋಪದ ಕೈಯಲ್ಲಿ ನಮ್ಮ ನಾಲಿಗೆಯನ್ನು ಕೊಡೋರಿಗೆ ಏನು ಮಾಡಕ್ಕಾಗಲ್ಲ, ಅದು ನಮ್ಗೆ ಮುಳು ಆಗ್ತದೆ. ಬಹುಶಃ ಅವರು ಹೊರಗಡೆ ಬಂದ ನಂತರ ಅವ್ರು ಏನ್ ನೋಡ್ತಾರೆ, ಅವಾಗ ಅವರಿಗೆ ಅರ್ಥ ಆಗ್ತದೆ ಅಂತ ಅನ್ಕೋತೀನಿ. ಬಟ್ ಧ್ರುವಂತ್ ಅವರು ಫೈರ್ ಆಗ್ತಾ ಇದ್ದಾರೆ. ಕಳೆದ ವಾರ ಮತ್ತು ಈ ವಾರ ಮೊದಲನೇ ದಿನವನ್ನು ನಾವು ಕೌಂಟ್ ಮಾಡೋಣ. ಕಳೆದ ವಾರದ ಮೊದಲನೇ ದಿನ ಸೋಮವಾರ ಈ ಮೂರು ಜನ ಧ್ರುವಂತು, ಜಾಹ್ನವಿ, ಅಶ್ವಿನಿ ಗೌಡರವರು ಒಂದು ಶಪಥವನ್ನು ಮಾಡ್ತಾರೆ, ನಮ್ಗೆ ನಾವೇ ನಾವು ಬಿಟ್ಕೊಡ್ಬಾರ್ದು ಅಂತ. ನಂತರದ ದಿನಗಳಲ್ಲಿ ಟಾಸ್ಕ್ ವಿಚಾರದಲ್ಲಿ ಅವ್ರ ಜೊತೆ ಮನಸ್ತಾಪ ಆಗ್ತದೆ, ಧ್ರುವಂತ ಎದ್ದು ಬರ್ತಾರೆ. ಅಲ್ಲಿ ರಘು ಸರ್ ಅವರನ್ನ ಗ್ರಿಪ್ ಆಗಿ ಇಟ್ಕೊಂಡಿದ್ದಾರೆ. ನೀವು ನೋಡ್ಬೋದು, ರಘು ಸರ್ ಉತ್ತಮ ಕೊಡುವಾಗ್ಲೂ ಅಷ್ಟೇ ತಗೊಂಡಿದ್ದಾರೆ. ಕ್ಯಾಪ್ಟನ್ಸಿ ವಿಚಾರದಲ್ಲೂ ಧ್ರುವಂತ ಅವರ ಹೆಸರು ತಗೊಂಡಿದ್ದಾರೆ. ಆಮೇಲೆ ಈ ರಘು ಮತ್ತು ರಘು ಸರ್ ಮತ್ತು ಅಶ್ವಿನಿ ಗೌಡರ ನಡುವೆ ಮಾತುಕತೆ ಏನಾಯ್ತು, ಜಗಳ ಆಯ್ತು, ಅವಾಗ ಧ್ರುವಂತ್ ಹೋಗಿರ್ಲಿಲ್ಲ. ಆ ನಂತರ ಅವರು ಹೇಳ್ತಾರೆ, ನೀವು ನಿಮ್ಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ ನನ್ಗೆ ತುಂಬಾನೇ ಖುಷಿ ಆಯ್ತು, ನೀವು ಇದೇ ತರ ಇರ್ಬೇಕು ಅನ್ನೋ ರೀತಿಯಲ್ಲೆಲ್ಲ ಧ್ರುವಂತಿಗೆ ರಘು ಸರ್ ಕ್ಲಾಸ್ ತಗೊಂಡಿದ್ರು, ಅಂದ್ರೆ ಮಾತುಕತೆ ನಡೆಸಿದ್ರು. ಧ್ರುವಂತ್ ಹೇಗಂತ ಹೇಳಿದ್ರೆ ಬೇಗ ಮ್ಯಾನ್ ಪ್ಲೇಟ್ ಆಗ್ತಾರೆ. ಅವರ ಬಗ್ಗೆ ಯಾರಾದ್ರೂ ಒಳ್ಳೆ ಮಾತಾಡಿದ್ರೆ ಇಲ್ಲ ಹೊಗಳಿದ್ರೆ ಅವ್ರು ಬೇಗ ಕೇಳ್ತಾರೆ. ಸೊ ಎಲ್ಲ ಒಂದ್ ಕಡೆ ರಘು ಸರ್ ಅವರ ಇಂಪ್ಯಾಕ್ಟ್ ಧ್ರುವಂತಲ್ಲಿ ನನಗೆ ಕಾಣಿಸ್ತಾ ಇದೆ. ಇದು ಒಳ್ಳೆ ಇಂಪ್ಯಾಕ್ಟ್. ಈ ತರದ ಇಂಪ್ಯಾಕ್ಟ್ ನಡೀಲಿ, ಪ್ರಾಬ್ಲಮ್ ಏನಿಲ್ಲ. ಕೆಟ್ಟ ಇಂಪ್ಯಾಕ್ಟ್ ಗಿಂತ ಒಳ್ಳೆ ಇಂಪ್ಯಾಕ್ಟ್ ನಡೆದ್ರೆ ಒಳ್ಳೇದಲ್ವಾ? ಈಗ ರಘು ಸರ್ ಏನಾದ್ರು ಹೇಳಿದ್ರೆ ಅದ್ರಲ್ಲಿ ಯಾವುದೇ ಕೆಟ್ಟ ಉದ್ದೇಶ ಇರಲ್ಲ, ಅವರು ಸ್ಪೋರ್ಟಿವ್ ಆಗಿ ನೋಡ್ತಾರೆ, ಸ್ಪೋರ್ಟ್ಸ್ ಪರ್ಸನ್ ಅವರು, ಸ್ಟ್ರೈಟ್.
ಸೊ ಅದರಿಂದಾಗಿ ರಘು ಸರ್ ಇಂಪ್ಯಾಕ್ಟ್ ಇದ್ರೆ ಒಳ್ಳೇದು ಧ್ರುವಂತಲ್ಲಿ. ಇದೇ ರೀತಿ ಆಗ್ಲಿ, ಚೆನ್ನಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ವಿಲನ್ ವಿಲನ್ ಆದ್ರೆ ನೋಡ್ಲಿಕ್ಕೆ ಖುಷಿ ಆಗಲ್ಲ. ಎಲ್ಲೋ ಒಂದ್ ಕಡೆ ಜಗಳ ದೊಂಬಿ ಎಲ್ಲ ಇದ್ದಿದ್ದೆ, ಆದ್ರೆ ಆ ನಂತರ ಅವರು ಸರಿಯಾಗಿ ಮುಂದುವರಿಬೇಕು ಅನ್ನೋದು ನಮ್ಮ ಆಸೆ. ಸೊ ಇದಿಷ್ಟು ಇವತ್ತಿನ ಪ್ರೊಮೋ ಬಗ್ಗೆ. ಆದ್ರೆ ನಿನ್ನೆ ಎಪಿಸೋಡ್ ಬಗ್ಗೆ ಜಾಸ್ತಿ ಏನ್ ಮಾತಾಡ್ಲಿಕ್ಕಿಲ್ಲ. ನಗು ಬರದ ಕಡೆಯಲ್ಲೆಲ್ಲ ನಗು ಬರುವ ಬ್ಯಾಕ್ ಗ್ರೌಂಡ್ ಅನ್ನೆಲ್ಲ ಹಾಕಿ ಮೊನ್ನೆಯ ಏನು ಹೀಟ್ ಇದೆ ಪಂಚಾಯತಿಗೆ ಅದು ಅದನ್ನೆನ್ನೆ ಸರಿ ಮಾಡ್ಲಿಕ್ಕೆ ಕಿಚ್ಚ ಸುದೀಪ್ ಅವರು, ಬಿಗ್ ಬಾಸ್ ಟೀಮ್ ಅವರು ಸರಿ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಿತ್ತು. ನಿನ್ನೆ ಒಂದು ಬೇಜಾರಾಗಿದೆ ಅಂತ ಹೇಳಿದ್ರೆ, ಎಲಿಮಿನೇಷನ್ ಆಗಿ ಹೋಗುವ ರಿಷಾ ಏನಿದ್ದಾರೆ ಅವರ ವರ್ತನೆ ಚೂರು ಬೇಜಾರು ತರಿಸ್ತು ನಮ್ಗೆ. ಯಾಕೆಂತ ಹೇಳಿದ್ರೆ ಈಗ ಎಲಿಮಿನೇಷನ್ ಆಗಿ ಹೋಗ್ತಾ ಇದ್ದಾರೆ, ಅದು ಡೈರೆಕ್ಟ್ ಎಲಿಮಿನೇಷನ್ ಅಲ್ವಲ್ಲ, ಜನರ ಅಭಿಪ್ರಾಯ. ಹೋಗುವಾಗ ಪ್ರತಿಯೊಬ್ಬರು ಮನೆಯ ಸ್ಪರ್ಧಿಗಳು ಅದಕ್ಕಿಂತ ಮೊದಲು ಮನೆಯಲ್ಲಿ ಏನ್ ನಡೆದಿದೆ ಏನ್ ನಡೆದಿಲ್ಲ, ಜಗಳ ದೊಂಬಿ ಇನ್ನೇನೋ ಮಾತುಕತೆ ಮನಸ್ತಾಪ ಅದೆಲ್ಲ ಆಟ. ಬಟ್ ಹೊರಗಡೆ ಹೋಗುದಂತೇನಿದೆ ಅದೊಂದು ಒಂಥರ ಎಲ್ರಿಗೂ ಎಮೋಷನಲ್ ತರಾನೇ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಅವರು ನಡೆದುಕೊಂಡ ರೀತಿ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂತಂದ್ರೆ ಅವರು ರಾಶಿಕನ್ ಜೊತೆ ಮಾತ್ರ ಕೊನೆವರೆಗೂ ಬಾಯಿ ಹಗ್ಗಲ ಮಾಡ್ಕೊಂಡು, ಒಂದು ಈಗ ರಕ್ಷಿತಾ ಶೆಟ್ಟಿ ಆಗ್ಲಿ ಅಶ್ವಿನಿ ಗೌಡರಾಗ್ಲಿ ಅವರು ಒಂದು ಏನಾದ್ರು ಒಂದು ಸೌಜನ್ಯದಿಂದ ಅವರನ್ನ ಬೀಳ್ಕೊಡ್ಲಿಕ್ಕೆ ಬರುವಾಗ್ಲೂ ಕೂಡ ಅವರು ಅದಕ್ಕೆ ಒಂದು ಕೇರೆ ಮಾಡದೆ, ಕೊನೆ ಹೋಗುವಾಗ ಬಾಯಿ ಅಂತ ಹೇಳುವಾಗ್ಲೂ ಅವ್ರು ಬಾಯಿ ಹೇಳದೆ ಒಂಥರ ನೆಗ್ಲೆಕ್ಟ್ ಆಗಿ ಮಾಡ್ಬಿಟ್ರು. ಸೊ ಅದು ಮಾಡೋದು ತಪ್ಪು ಅಂತ ನಾನು ಹೇಳೋದು. ಯಾಕೆಂತ ಹೇಳಿದ್ರೆ ಇವಾಗ ಒಬ್ಬರನ್ನ ಕಲಿಸ್ಕೊಡುವಾಗ ಅವರ ಒಳಗಡೆ ಏನ್ ನಡೆದಿರುತ್ತೆ ಅದನ್ನೆಲ್ಲ ಬಿಟ್ಟು ಮರೆತು ಬಂದಿರುವಾಗ ರಕ್ಷಿತಾ ಶೆಟ್ಟಿಯ ಜೊತೆ ಇವರಿಗೆ ಯಾರಿಗೆ ರಿಷಿಕನಿಗೆ ಅಷ್ಟಕ್ಕಷ್ಟೇ ಇದ್ದದ್ದು. ಆದ್ರೂ ರಕ್ಷಿತಾ ಶೆಟ್ಟಿ ಪಾಪ ಹಿಂದೆ ಹಿಂದೆ ಬಂದು ಅವರಿಗೆ ಸಮಾಧಾನ ಮಾಡ್ಲಿಕ್ಕೆ ಬರ್ತಾ ಇದ್ರು. ಆದ್ರೆ ಅದನ್ನೆಲ್ಲ ಅವರು ನೆಗ್ಲೆಕ್ಟ್ ಮಾಡ್ಕೊಂಡು ಓಕೆ ಓಕೆ ಅನ್ನೋ ರೀತಿಯಲ್ಲಿ ಎಲ್ಲ ಈಗ ಈಗಷ್ಟಿಕಾಗಿ ವರ್ತನೆ ಮಾಡಿದ್ರು ಅಂತ ಅನಿಸುತ್ತೆ. ಅದೇ ರೀತಿ ಲಾಸ್ಟ್ ಲಾಸ್ಟ್ ಕೊನೆಗೆ ಹೋಗುವಾಗ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅಶ್ವಿನಿ ಗೌಡ ಅವರು ಬರ್ತಾರೆ, ಅಶ್ವಿನಿ ಮ್ಯಾಮ್ ಹೇಳ್ತಾರೆ ಎಲ್ರಿಗೂ ಒಂದ್ಸಲ ಬಾಯಲ್ಲಿ ಕಾಯ್ತಾ ಇದ್ದಾರೆ ಅಂತ. ಆ ಓಕೆ ಓಕೆ ಅನ್ನೋ ರೀತಿಯಲ್ಲಿ ಅವರು ಹೋಗ್ತಾರೆ, ಪರವಾಗಿಲ್ಲ ಅಂತ. ಇದೆಲ್ಲ ಒಂದ್ ಕಡೆ ಅಂದ್ರೆ ಬೇಡ ಇತ್ತು, ಈ ವರ್ತನೆ ಬೇಡ ಇತ್ತು. ಹೆಂಗೋ ಹೊರಗಡೆ ಹೋಗ್ತಾ ಇದ್ದಾರೆ, ಹೋಗುವಾಗ ಚೆನ್ನಾಗಿ ಹೋಗೋದಷ್ಟೇ. ಅದ ನಿಯಮದ ಪ್ರಕಾರ ಅವ್ರೇನ್ ಆಟ ಆಡಿದ್ದಾರೆ, ಇನ್ನೇನು ನಾಮಿನೇಷನ್ ಮಾಡಿದ್ದಾರೆ, ಅದೆಲ್ಲ ಓಕೆ ಫೈನ್, ಎಲ್ರಿಗೂ ಆಗುತ್ತೆ. ಈಗೇನು ಹತ್ತು ಹದಿನೈದು ಜನ ಉಳಿದಿದ್ದಾರೆ, ಅವ್ರು ಯಾರು ಎಲ್ಲರೂ ಫೈನಲ್ ವರೆಗೂ ಹೋಗಲ್ಲ, ಯಾರು ಅದ್ರಲ್ಲಿ ಮೂರ್ ನಾಲ್ಕು ಜನ ಹೋಗ್ತಾರೆ, ಅದ್ರಲ್ಲಿ ಯಾರೋ ಒಬ್ರು ವಿನ್ ಆಗ್ತಾರೆ. ಅಲ್ಲಿ ಆಟ ಅಂತ ಬರುವಾಗ ನಾಮಿನೇಷನ್ ನಡಿಲೇಬೇಕು, ಹೆಸರು ತಗೊಳ್ಳೇಬೇಕು. ಅದೆಲ್ಲ ಆಟದ ಪ್ರಕ್ರಿಯೆ ಅಂತ ಇರುವಾಗ ಹೋಗುವಾಗ ಅದನ್ನ ಜಿದ್ದಾಗಿ ತಗೊಂಡು ಹೋಗೋದು ಅಷ್ಟೆಲ್ಲ ಒಳ್ಳೇದಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇವತ್ತಿನ ಪ್ರೋಮೋ ಮತ್ತು ನಿನ್ನೆಯ ವಿಚಾರ ಬೇರೆ ಯಾರಾದ್ರೂ ಬೇರೆ ಯಾವ್ದಾದ್ರು ಒಂದು ಪಾಯಿಂಟ್ಸ್ ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.